ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ಬನ್ನಿ, ಇವತ್ತು ಒಂದು ಸ್ವಲ್ಪ ಹಿರೀಕರ ಬಗ್ಗೆ ಒಂದು ನಾಲ್ಕು ಮಾತಾಡೋಣ. ಅಂದರೆ ಈಗ ಎಲ್ಲಿಂದ ಎಲ್ಲಿ ತನಕನೇ ಹೋಗಿ ಯಾರ ಬಾಯಲ್ಲಿ ಆಗಲಿ ಯಾರೇ ಬಾಯಲ್ಲಾಗಲಿ ಬರೋದು ಒಂದೇ. ಮೊದಲು ಥರ ಎಲ್ಲ <clears throat> ಇದಿಲ್ಲ, ಶಕ್ತಿಯ ಅಂಶ ಇಲ್ಲ, ಪೌಷ್ಟಿಕಾಂಶ ಇಲ್ಲ, ಶಕ್ತಿ ಇಲ್ಲ ಬಾಡಿಲಿ. ಮೊದಲು ಗೆದ್ದಂಗೆ ಗೇಮೆ ಮಾಡೋಕ್ಕಾಯ್ಕಿಲ್ಲ, ಹಂಗೆ ಹಿಂಗೆ ಅವ್ರಿಗೆ ಇಷ್ಟ ಬಂದಂಗೆ ಹೇಳ್ತಾ ಇರ್ತಾರೆ. ಹಂಗೆ ಆವಾಗೆಲ್ಲ ಒಂದು ನೂರು ವರ್ಷ, ಎಂಬತ್ತು ವರ್ಷ, ನೂರಿಪ್ಪತ್ತು ವರ್ಷ ಹಿಂಗೆಲ್ಲ ಬದುಕಿರ್ತಿದ್ರು. ಈಗ ಎಲ್ಲ ಆಯಸ್ಸು ಕಮ್ಮಿ, ಬರೀ ಮೂ ನಲ್ವತ್ತು ವರ್ಷ, ಐವತ್ತು ವರ್ಷ, ಹಿಂಗೆ ಅರವತ್ತು ವರ್ಷ ಹಾಗೆ ಕುಂತಿದ್ದಂಗೆ ನಿಂತಿದ್ದಂಗೆ ಹೊಂಟೋಯ್ತಾರೆ. ಆ ಕಾಯಿಲೆ ಈ ಕಾಯಿಲೆ, ಹಾಳು ಮೂಳು ಕಡ್ಡಿ ಕಸ ಅನ್ಕಂಡು ಹೇಳ್ತಾರೆ. ಅಯ್ಯೋ ಕೈ ನೋವು, ಕಾಲು ನೋವು, ಕೈ ಎತ್ತಕ್ಕಾಯ್ಕಿಲ್ಲ, ನಡು ನೋವು ಅನ್ಕಂಡು ಹೀಗೆಲ್ಲ. ಅಂದರೆ ಆಕು ಈಕು ಫುಡ್ಡು ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಐತೆ. ಅಂದರೆ ಅವಾಗೆಲ್ಲ ಏನಪ್ಪ ಅಂತಂದರೆ ನಮ್ಮ ಹಳ್ಳಿ ಕಡೆ ನಾವು ಬುದ್ಧಿ ತಿಳಿದಂಗೆ, ಏಕೆಂತಂದ್ರೆ ನಮ್ಗೆ ತಿನ್ನೋಕ್ಕೆ ಆ ಟೈಮಲ್ಲಿ ಒಂದು ನಾವು ಚಿಕ್ಕ ವಯಸ್ಸು, ನಾವು ಬುದ್ಧಿ ಕಂಡಂಗೆ ಅನ್ನನೂ ಇರಲಿಲ್ಲ, ಬರೀ ಹಿಟ್ಟು. ಅವಾಗ ಏನಪ್ಪ ಅಂತಂದರೆ ವೆಜ್ಜು ಸಿಕ್ಕಾಪಟ್ಟೆ ಉಪಯೋಗಿಸ್ತಿದ್ರು. ಸೊಪ್ಪಾಗಿರ್ಬೋದು, ತರಕಾರಿ ಆಗಿರ್ಬೋದು, ಮಾಮೂಲಿ ಹುಳ್ಳಿಕಾಳು, ಬೇಳೆಕಾಳು ಅವರೇ ಬೆಳೀತಿದ್ರಲ್ಲ ಅಂಥವೇ ಆಗಲಿ, ಅವನ್ನ ಸಿಕ್ಕಾಪಟ್ಟೆ ಉಪಯೋಗಿಸ್ತಿದ್ರು. ಮುದ್ದೆ ಕಮ್ಮಿ ಅಂದರೆ ಎರಡು ಮುದ್ದೆ ಉಣ್ತಿದ್ವಾಗ ಒಂದು ಒಬ್ಬರು ಎರಡು ಮುದ್ದೆ ಉಣ್ಕೊತಿದ್ರು, ಅನ್ನ ಇಲ್ಲ ಅಂತಂದ್ರೂ. ಕೆಲವರು ಮೂರು ಮುದ್ದೆನೂ ಉಣ್ತಿದ್ರು ಅಂತಂದರೆ ಆಗ ಈಗ ದುಡ್ಡು ಕೊಟ್ಟರೂ ಆಳುಗಳು ಕೆಲವರು ಬರಲ್ಲ, ಹಿಂದೆ ಮುಂದೆ ನೋಡ್ತಾರೆ. ಆಗ ಬರೀ ಊಟಕ್ಕೋಸ್ಕರನೇ ಬರೀ ಊಟಕ್ಕೋಸ್ಕರನೇ ಕೂಲಿ ಮಾಡೋರೆ, ಜೀತ ಈ ಥರ ಎಲ್ಲ ಮಾಡ್ತಿದ್ರಂತೆ. ಆಗ ಆ ಥರ ಎಲ್ಲ ಬ ಮಾಡೋರೆ ಬರೀ ಊಟಕ್ಕೋಸ್ಕರನೇ. ಆಗ ಚಿಕನು ಮಟನು ತಿಂಗ್ಳಿಗೆ ಒಂದು ಸಲನೋ ಎರಡು ತಿಂಗ್ಳಿಗೆ ಒಂದು ಸಲನೋ ತಗೋತಿದ್ದು ನಾನ್ ವೆಜ್ಜ. ಈಗ ಏನಾಗೈತೆ ಅಂತಂದರೆ ನಾನ್ ವೆಜ್ಜೇ ಸಿಕ್ಕಾಪಟ್ಟೆ ಉಪಯೋಗಿಸ್ತಾ ಇದ್ದಾರೆ. ಈ ಸೊಪ್ಪಾಗಲಿ ತರಕಾರಿ ಆಗಲಿ ಇದನ್ನು ಜಾಸ್ತಿ ಉಪಯೋಗಿಸ್ತಾ ಇಲ್ಲ. ಅದು ಅಲ್ಲದೆ ಆಗ ಕೆಮಿಕಲ್ ಅಂದರೆ ಈ ಥರ ಏನು ಈಗೆಲ್ಲ ನಾವು ಒಂದು ಬೆಳೆಗಳಿಗೆ ಸ್ಪ್ರೇ ಮಾಡ್ತೀವೋ ಔಷಧಿ, ಉಪ್ಪು ಪ್ರತಿಯೊಂದು ಏನು ಸಿಕ್ಕಾಪಟ್ಟೆ ಉಪಯೋಗಿಸ್ತೀವೋ ಆಗ ಅದ್ಯಾವುದು ಜಾಸ್ತಿ ಇರಲಿಲ್ಲ. ಇದ್ರೂ ಒಂದು ಲಿಮಿಟಾಗಿತ್ತು. ಕೊಟ್ಟಿಗೆ ಗೊಬ್ಬರನ ಬಳಸ್ತಿದ್ರು, ಬೆಳ್ಕತ್ತಿದ್ರು, ಅದರಿಂದ ಪೌಷ್ಟಿಕಾಂಶ ಇತ್ತು. ಇವಾಗ ನಾನ್ ವೆಜ್ ತಿನ್ನೋದ್ರಿಂದ ಈ ಥರ ಆಯಸ್ಸು, ಅದು ನಾನ್ ವೆಜ್ ಆಲ್ಮೋಸ್ಟ್ ಜಾಸ್ತಿ ತಿನ್ನಬಾರ್ದಂತೆ. ಅದು ಕಡಿಮೆ ತಿಂದಷ್ಟು, ವೆಜ್ಜು ಊಟ ಜಾಸ್ತಿ ತಿಂದಷ್ಟು ಆರೋಗ್ಯ ಈಗಲೂ ಚೆನ್ನಾಗಿರುತ್ತೆ. ಬಟ್ ಈಗೆಲ್ಲ ನಾನ್ ವೆಜ್ಗೆ ಅಡಿಕ್ಟ್ ಆಗ್ಬಿಟ್ಟಾರೆ ಎಲ್ಲ. ಚಿಕನ್ ಲಿವರೇ ಬೇಕು, ಕ ಲಾಲಿಪಾಪೇ ಬೇಕು, ಎಗ್ ರೈಸೇ ಬೇಕು, ಮಟನ್ ಫ್ರೈ, ಬೋಟಿ ಫ್ರೈ, ಹಿಂಗೆ ಎಲ್ಲ ಇಷ್ಟ ಬಂದಂಗೆ ಎಲ್ಲ ಪಿಜ್ಜಾ ಈ ಥರ ಎಲ್ಲ ಆಗ್ಬಿಟ್ಟು ಆಯಸ್ಸು ಸ್ವಲ್ಪ ಅದರಿಂದನೇ ಕಮ್ಮಿ ಆಗೋದೇ ಹೊರ್ತು ದೇಹದ ವೇರಿಯೇಷನ್ ಆಗೋದು ನಾನ್ ವೆಜ್ಜು ಅತಿಯಾಗಿ ಉಪಯೋಗಿಸೋದ್ರಿಂದನೇ ಹೊರ್ತು ಯಾವುದೇ ಕಾರಣಕ್ಕೂ ಈ ಥರ ನಾವು ಉಪಯೋಗಿಸ್ಕೊ ಬಂದರೆ ನಾವು ಬರೀ ವೆಜ್ ಆದಷ್ಟು ದೇಹ ಇವತ್ತಿಗೂ ಚೆನ್ನಾಗೇ ಇರುತ್ತೆ, ಏನು ತೊಂದರೆ ಆಗಲ್ಲ. ಈ ಸೊಪ್ಪು ಬಗ್ಗೆ ಒಂದೆರಡು ಮಾತಾಡಮ್ಮ. ಸೊಪ್ಪು ಕುಯ್ಕೊ ಬಂದಿದೆ, ಬೆರಕೆ ಸೊಪ್ಪು. ನಮ್ಮ ಕಡೆ ಅಂದರೆ ನಮ್ಮ ಹಳ್ಳಿ ಕಡೆ ಬೆರಕೆ ಸೊಪ್ಪು ಅಂತ ಅಂತೀವಿ. ಅಂದರೆ ಎಲ್ಲ ಥರ ಸೊಪ್ಪಲ್ಲಿ ತುಂಬ ವಿಧಗಳಿರ್ತವೆ. ಮಾಮೂಲಿ ಅಣ್ಣೆ ಸೊಪ್ಪು, ಕೊರೆ ಸೊಪ್ಪು, ಕಿಲ್ಕೀರೆ ಸೊಪ್ಪು, ಹೀಗೆ ಮಾಮೂಲಿ ಸೊಪ್ಪುಗಳು, ಸಾರು ಸೊಪ್ಪುಗಳು ಇರ್ತವೆ. ಅದರಲ್ಲಿ ಕೆಲವೊಂದು ಈ ಮುಳ್ಳಿನ ಗಿಡಗಳು ಸೊಪ್ಪು ಥರನೇ ಇರ್ತವೆ. ಕುಯ್ಬೇಕಾದ್ರೆ ನೋಡಿ ಕುಯ್ಬೇಕು, ಯಾಕೆಂತಂದರೆ ಕೆಲವೊಂದು ಡೇಂಜರಸ್ ಸೊಪ್ಪುಗಳು ಇರ್ತವೆ, ಈ ಬೇದಿ ಗೀದಿ ಆಗುವಂಥ ಸೊಪ್ಪೆಲ್ಲ.
ಮಳೆ ಚೆನ್ನಾಗಿ ಹುಯ್ತಾ ಇರೋದ್ರಿಂದ ಸ್ವಾನೆ ಹನಿತಾನೇ ಅದಲ್ಲ, ಅದಕ್ಕೆ ಈ ಖಾಲಿ ತಕ್ಲು ಬಿಟ್ಬಿಟ್ಟಿರೋ ಹೊಲಗಳಲ್ಲಿ ಎಲ್ಲ ಮಾಮೂಲಿ ಕಳೆ ಬೆಳ್ಕೊಂಡಿರ್ತದಲ್ಲ, ಕಳೆ ಜೊತೆಗೆ ಸೊಪ್ಪು ಒಳ್ಳೆ ಸಖತ್ತಾಗಿ ಬೆಳೆದದೆ ನಮ್ಮ ಹಳ್ಳಿ ಕಡೆ ಅಂತೂ. ಈ ಸೊಪ್ಪುಗಳು ಬಂದು ತುಂಬ ವಿಧಗಳಿರ್ತವೆ. ಅದರಲ್ಲಿ ಒಣಗೊನೆ ಸೊಪ್ಪು ಅಂತ ಬರುತ್ತೆ, ಅದು ಸಖತ್ತಾಗಿರುತ್ತೆ. ಈ ಹುಳ್ಳಿ ಕಾಳು ಬೇಯಿಸ್ಬಿಟ್ಟು ಒಣಗೊನೆ ಸೊಪ್ಪು ಹಿಂಗೆ ಫ್ರೈಯ ಮಾಡಿದ್ರಂತೂ ಈ ಮಾಮೂಲಿ ಒಂದೆರಡು ಮೆಣ್ಸಿನ್ಕಾಯಿ ಒಂದೆರಡು ಈರುಳ್ಳಿ ಸಣ್ಣವು ಕುಯ್ಕೊಬಿಟ್ಟು ಫ್ರೈ ಮಾಡ್ಕೊಂಡು ಹಂಗೆ ಮುದ್ದೆ ಜೊತೆ ಸೈಡಿಸ್ಗೆ ತಿಂತಾಯಿದ್ರೆ ಅದ್ಧೂರಿಯಾಗಿರ್ತದೆ. ಆ ಒಣಗೊನೆ ಸೊಪ್ಪು ಸದ್ಯಕ್ಕೆ ಅದು ಜಾಸ್ತಿ ಇಲ್ಲ ಈಗ, ಮಾಮೂಲಿ ಬೆರಕು ಸೊಪ್ಪು ಮಾತ್ರ ಸಿಗುವಂಥದ್ದು. ಮಾಮೂಲಿ ಹೂವಿನ ಗಿಡದಲ್ಲಿ ಇಲ್ಲೆಲ್ಲ ಸಿಗ್ತದೆ. ನಮ್ಮ ಬೈಲಲ್ಲೇನೋ ಸೊಪ್ಪಿಗೇನೋ ಬರ ಇಲ್ಲ, ಅದು ಹಳ್ಳಿ ಕಡೆ ಕೇಳಬೇಕಾ. ಏನು ನೋಡಿದ್ರೆ ಇದೇ ನಮ್ಮ ಮನೆ ಅಜ್ಜಾರ, ಅದು ನಮ್ಮ ಅಪ್ಪರ ರೂಮು, ಅದು ಮೊದಲು ತೋರದ್ದು ಬೀದಿ ಎಲ್ಲ ಮಾಮೂಲಿ ಎಲ್ಲ ಹೊಸ ಮನೆ ಮಾಡಿಕೊಂಡು ಎಲ್ಲ ರೋಡ್ ಸೈಡೇ ಈಗ ಸಿಕ್ಕಾಪಟ್ಟೆ ಹೋಗ್ತಾ ಇರೋದು. ಈ ಮನೆ ಬಂದು ಎರಡು ಭಾಗ ಇತ್ತು, ಏನೋ ನ್ಯಾಯಪಾಯ ತೀರ್ಮಾನ ಆಗಿ ಈಗ ನಮಗೆ ಆಗೈತೆ ಇದು ಹಳೆ ಮನೆ. ಇವೆಲ್ಲ ಮಾಮೂಲಿ ಉಪ್ಪು ಇದಕ್ಕೆ ಸೀಮೆ ಹುಲ್ಲಿಗೆ ಬೆಳೆಗೆ ಏನಾದರೂ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಉಪ್ಪು ಮಡಗಿರೋದು, ಅಲ್ಲಿ ಕಾಯಿ ಮಡಗಿರೋದು ಆ ರೂಮಲ್ಲಿ. ಇದು ಬಂದು ಡೋರು ನಮ್ಮದು ಇ ಜಿ ಕೆ ಫೋರ್ ಅಂತ ಐತೆ, ಏನೋ ಬರೀತಾರಲ್ಲ ಇದ್ರ ಪಂಚಾಯತಿ ಕಡೆಯಿಂದ ಬಂದು ಇ ಜಿ ಕೆ ಫೋರ್ ನಮ್ಮ ಮನೆ ಅಡ್ರೆಸ್.